Hi hello friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಲೆಕಾಲು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತಲೆಕಾಲು ಸಾಂಬಾರು ಮಾಡೋದು ತುಂಬಾ ಈಸಿ. ಫಸ್ಟ್ ಟೈಮ್ ಮಾಡೋರಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ರೆಸಿಪಿ. ರೆಸಿಪಿನೆಲ್ಲ ಸ್ಕಿಪ್ ಮಾಡ್ದೇ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟ್ ಒಂದು ಕುಕ್ಕರಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕೊತಾ ಇದ್ದೀನಿ. ಬರೀ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಸಾಕಾಗುತ್ತೆ. ಯಾಕೆಂತಂದರೆ ಮಟನಲ್ಲೇ ತುಂಬ ಜಿಡ್ಡು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ತಲೆಕಾಲನ್ನು ತೊಗೊಂಡಿದ್ದೀನಿ. ಇದನ್ನು ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದಿದ ನಂತರ ನಾನು ತೊಗೊಂಡಿರೋಂಥ ತಲೆಕಾಲನ್ನಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬರೀ ಈರುಳ್ಳಿ ಖಾರ ಹಾಕಿ ವಿಷಲ್ ಹಾಕಿಸ್ಕೊಳ್ತಾ ಇರೋದ್ರಿಂದ ಒಂದು ಐದು ಲೀಟ್ರ್ ಕುಕ್ಕರಿಗೆ ಇಷ್ಟು ಮಾಂಸನ ಹಾಕಿ ಬೇಯಿಸ್ತಾ ಇದ್ದೀನಿ. ಸಾಂಬಾರು ಮಾಡಬೇಕಾದ್ರೆ ಸಾಂಬಾರು ಇನ್ನೂ ಹೆಚ್ಚಿಸ್ಬೇಕಲ್ಲ, ಹಾಗಾಗಿ ಬೇರೆ ಕುಕ್ಕರಿಗೆ ಅಥವಾ ಪಾತ್ರೆಗೆ ಬದಲಾಯಿಸ್ಕೊತೀನಿ. ಈಗ ಎಲ್ಲ ಮಾಂಸನೂ ಕೂಡ ನಾನು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಈ ಮಾಂಸ ಏನಂತಂದರೆ ಕುಕ್ಕರಿಗೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಯಾವುದೇ ಮಟನಲ್ಲಾದರೂ ಸರಿ ಸ್ವಲ್ಪನಾದರೂ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀರೆಲ್ಲ ಚೆನ್ನಾಗಿ ಸೀಯೋದಕ್ಕೆ ಬಿಡ್ತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕಿದ್ರೆ ನೀರು ಬೇಗ ಸೀದೋಗುತ್ತೆ, ಹಾಗಾಗಿ ಅರಿಶಿನ ಉಪ್ಪು ಹಾಕ್ತಾ ಇದ್ದೀನಿ. ತುಂಬ ಜನ ಅರಿಶಿನ ಪುಡಿ ಹಾಕಲ್ಲ, ಗ್ರೈಂಡ್ ಮಾಡ್ತೀವಲ್ಲ ಅದೇ ಮಸಾಲೆಗೆ ಹಾಕ್ಬಿಡ್ತಾರೆ. ಈ ಥರ ಹಾಕೋದ್ರಿಂದ ಬೇಗ ನೀರೆಲ್ಲ ಚೆನ್ನಾಗಿ ಸೀಯುತ್ತೆ. ಇದು ಸ್ವಲ್ಪ ಬೇಯೋಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಇಂಚಷ್ಟು ಶುಂಠಿ, ಎರಡು ಉಂಡೆಯಷ್ಟು ಬೆಳ್ಳುಳ್ಳಿ, ಒಂದು ನಾಲ್ಕು ಲವಂಗ, ಒಂದು ಮೂರು ಪೀಸಷ್ಟು ಚಕ್ಕೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನೀರು ಹಾಕ್ಕೊಂಡು. ಈಗ ಮಟನಲ್ಲಿ ನೀರೆಲ್ಲ ಚೆನ್ನಾಗಿ ಬೆಂದೋಗಿದೆ. ಈಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋಂಥ ಈರುಳ್ಳಿ ಮಸಾಲಾನ ಹಾಕೋಬೇಕು. ನೀರಿದ್ದಾಗ ಹಾಕೋಬೇಡಿ, ಹಸಿ ಸ್ಮೆಲ್ ಬಂದ್ಬಿಡುತ್ತೆ. ನೀರೆಲ್ಲ ಚೆನ್ನಾಗಿ ಬೆಂದೋದ್ಮೇಲೆ ಹಾಕೋಬೇಕು. ಮತ್ತು ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮಸಾಲಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಅಂದರೆ ಒಂದು ಎರಡರಿಂದ ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಯಾಕೆಂದರೆ ಮಾಂಸ ಎಲ್ಲ ಚೆನ್ನಾಗಿ ಬೇಯಬೇಕು. ತಲೆ ಮಾಂಸ ಸಾಮಾನ್ಯವಾಗಿ ಬೇಗ ಬೇಯಲ್ಲ, ಹಾಗಾಗಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ಬಿಟ್ಟು ಈರುಳ್ಳಿ ಖಾರದಲ್ಲೇ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಮಾಂಸ ಬೇಯೋಷ್ಟು ನೀರನ್ನು ಹಾಕಲೇಬೇಕು. ಇದಕ್ಕೆ ನಾವು ಬೇಗ ಬೇಯಬೇಕಂದ್ರೆ ತೆಂಗಿನಕಾಯಿ ಚಿಪ್ಪು ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಒಂದು ಐದರಿಂದ ಆರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಇಲ್ಲ ಅಂತಂದರೆ ಹಾಗೇನೆ ವಿಷಲ್ ಹಾಕಿ ಒಂದು ಏಳರಿಂದ ಎಂಟು ವಿಷಲ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಅದು ವಿಷಲ್ ಆಗೋಷ್ಟರಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾಯಿ ಖಾರಕ್ಕೆ ಒಂದು ಅರ್ಧ ಹೋಳಿನಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ, ಇದಿಷ್ಟನ್ನು ಹಾಕ್ಬಿಟ್ಟು ರುಬ್ಕೊತಾ ಇದ್ದೀನಿ. ಸ್ವಲ್ಪ ತರ್ತರಿಯಾಗಿ ರುಬ್ಬಿದ ನಂತರ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಮುಂದವಾಗೇ ಇರಬೇಕು, ಹಾಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ಫ್ರೆಂಡ್ಸ್ ಒಂದು ಏಳರಿಂದ ಎಂಟು ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಮಾಂಸದಲ್ಲಿ ಚೆನ್ನಾಗಿ ಜಿಡ್ಡು ಬಿಟ್ಕೊಂಡಿದೆ, ಹಾಗೆ ಮಾಂಸ ಚೆನ್ನಾಗಿ ಬೆಂದಿದೆ ಕೂಡ. ಈಗ ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಖಾರನೇ ಮತ್ತು ಮಾಂಸ ಎಲ್ಲ ಸೇರಿ ಮುಕ್ಕಾಲು ಕುಕ್ಕರಷ್ಟು ಆಗೋಗಿದೆ. ಸೊ ಹಾಗಾಗಿ ನಾನು ಪಾತ್ರೆನ ಬದಲಾಯಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ಕುಕ್ಕರ್ನ ತಗೊಂಡಿದ್ದೀನಿ.
ಮಾಂಸ ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ವಿಷಲ್ ಹಾಕಿಸ್ಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಹಾಗೆ ಬೇಯಿಸ್ಕೋಬೇಕಾಗಾಗಿ ನೀವು ಕುಕ್ಕರ್ ಆದರೂ ತೊಗೋಬೋದು, ಇಲ್ಲ ಬೇರೆ ಪಾತ್ರೆನಾದರೂ ತೊಗೋಬೋದು. ನಾನು ಕುಕ್ಕರ್ನೇ ತೊಗೊಂಡಿದ್ದೀನಿ. ಈಗ ನಾನು ಪಾತ್ರೆ ಬಿಸಿಯಾದ ನಂತರ ನಾನು ವಿಷಲ್ ಹಾಕಿಸ್ಕೊಂಡಿರೋ ಅಂಥ ಮಾಂಸನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಕಾಯಿ ಖಾರನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಸಲ ರುಬ್ಬಿದ್ದೀನಿ, ಯಾಕೆಂದರೆ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು, ಹಾಗಾಗಿ ಎರಡು ಸಲ ಕಾಯಿ ಖಾರನ ರುಬ್ಬಿದ್ದೀನಿ. ಅದಷ್ಟನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಟನ್ ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ನಾವು ಕಾಯಿ ಖಾರ ಹಾಕಾದ್ಮೇಲೆ ವಿಷಲ್ ಹಾಕಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಸಾಂಬಾರು ಚೆನ್ನಾಗಿ ರೆಡಿಯಾಗಿ ಹೋಗುತ್ತೆ. ಈಗ ಇದು ನಾವು ಕಾಯಿ ಖಾರ ಹಾಕಿದ ತಕ್ಷಣ ತುಂಬ ಗಟ್ಟಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಹಾಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಗೆ ಹಾಕೊತಾ ಇದ್ದೀನಿ. ನೀರು ಜಾಸ್ತಿ ಆಗೋಯ್ತು, ಸಾಂಬಾರು ಇಷ್ಟೊಂದು ತೆಳ್ಳೆ ಆಗೋಗುತ್ತೆ ಅಂತ ಅನ್ಕೋಬೇಡಿ. ನಾವು ಕಾಯಿ ಖಾರನ ಇನ್ನೂ ಬೇಯಿಸಬೇಕು. ಒಂದು ಹತ್ತು ನಿಮಿಷನಾದರೂ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ನೀರು ಕಮ್ಮಿ ಆಗುತ್ತೆ, ಸಾಂಬಾರು ಗಟ್ಟಿ ಬರುತ್ತೆ. ಈಗ ನಾನು ಬ್ರೈನ್ ತೊಗೊಂಡಿದ್ದೀನಿ. ಬ್ರೈನ್ನ ಡೈರೆಕ್ಟಾಗಿ ಸಾಂಬಾರಿಗೆ ಹಾಕೋದ್ರಿಂದ ಮಿಕ್ಸ್ ಆಗಿಬಿಡುತ್ತೆ, ಅದೆಲ್ಲ ಬ್ರೈನೆಲ್ಲ ಬಿಟ್ಟೋಗುತ್ತೆ. ಹಾಗಾಗಿ ನಾನು ಒಂದು ಬಟ್ಟೆನ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಕಟ್ಟಿ ಹಾಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬ್ರೈನು ಕಲಸೋಗಲ್ಲ, ಅಂದರೆ ಬಿಟ್ಟು ಬಿಟ್ಟು ಹೋಗಲ್ಲ, ಹಾಗೆ ಇರುತ್ತೆ. ಈಗ ನಾನು ಇದಕ್ಕೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಹತ್ತು ನಿಮಿಷ ಆದ ನಂತರ ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಒಂದೊಳ್ಳೆ ತಲೆ ಮಾಂಸ ಸಾಂಬಾರು ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.